ಎಲ್ಲ ಈ ತಿಂಗಳು ಹತ್ತೊಂಬತ್ತನೇ ತಾರೀಕಿಗೆ ಉಡುಪಿ ಕೊಚ್ಚಿನ್ ಶಿಪ್ಯಾರ್ಡ್, ನಮ್ಮ ಮಲ್ಪೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವಂಥ ಉಡುಪಿ ಕೊಚ್ಚಿನ್ ಶಿಪ್ಯಾರ್ಡ್ ಸಿ ಇ ಒ ನಮಗೆ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಅವರ ಕಂಪನಿಯಲ್ಲಿ ಕಾಂಟ್ರಾಕ್ಚುಯಲ್ ಬೇಸಿಸಲ್ಲಿ ವರ್ಕ್ ಮಾಡದೇ ಇರುವಂಥ ಒಬ್ಬ ವ್ಯಕ್ತಿ ಸಂಶಯಾಸ್ಪದವಾಗಿ ಉಡುಪಿ ಕೊಚ್ಚಿನ್ ಶಿಪ್ಯಾರ್ಡ್ ಹಾಗೂ ಇದಕ್ಕೆ ಮುಂಚೆ ಅವರು ವರ್ಕ್ ಮಾಡಿರುವಂಥದ್ದು, ಇದಕ್ಕೆ ಮುಂಚೆ ಅವರು ಕೊಚ್ಚಿನ್ ಶಿಪ್ಯಾರ್ಡಲ್ಲಿ ಕೊಚ್ಚಿಯಲ್ಲೇ ವರ್ಕ್ ಮಾಡಿದ್ದಾರೆ. ಎರಡು ಕಡೆ ಇದ್ದಾಗಲೂ ಇಂಡಿಯನ್ ನೇವಿದು ಶಿಪ್ಗಳದ್ದು ಇದರದೆಲ್ಲ ಕನ್ಸ್ಟ್ರಕ್ಷನು ಮತ್ತು ರಿಪೇರೆಲ್ಲ ಈ ಏರಿಯಾಗಳಲ್ಲಿ ಆಗ್ತದೆ, ಈ ಎರಡು ಶಿಪ್ಯಾರ್ಡ್ಗಳಲ್ಲೂ ಆಗ್ತದೆ. ಅದರದ್ದು ಡೀಟೇಲ್ಸು ಡೀಟೇಲ್ಸನ್ನು ಬೇರೆ ಕಂಟ್ರಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಶೇರ್ ಮಾಡಿ ಅದರಿಂದ ದುಡ್ಡು ಪಡ್ಕೊಂಡಿದ್ದಾರೆ ಅಂತ ನಮಗೆ ಅನುಮಾನ ಇದೆ ಅಂತ ಹೇಳಿ ನಮಗೆ ಕಂಪ್ಲೇಂಟ್ ಕೊಡ್ತಾರೆ. ಅದರ ಬೇಸಿಸ್ ಮೇಲೆ ನಮ್ಮ ಮಲ್ಪೆ ಪಿ ಎಸ್ ಐ ಹಾಗೂ ಎ ಎಸ್ ಪಿ ಹರ್ಷ ಪ್ರಿಯಂವದ ಅವರ ನೇತೃತ್ವದಲ್ಲಿ ಒಂದು ತಂಡ ಈ ಕೇಸನ್ನು ತನಿಖೆ ಮಾಡಿದ್ದಾರೆ. ತನಿಖೆ ಮಾಡಿದಾಗ ಇಬ್ಬರು ವ್ಯಕ್ತಿಗಳು ಇದೇ ರೀತಿ ನಮ್ಮ ಒಫಿಷಿಯಲ್ ಸೀಕ್ರೆಟ್ಸ್ ಅಂತ ಹೇಳುವಂಥದ್ದು ಏನು ನೇವಿ ಶಿಪ್ ಶಿಪ್ಗಳದ್ದು ಹಲ್ ನಂಬರು ಮತ್ತು ಇತರ ಡೀಟೇಲ್ಸು, ಅದರದ್ದು ರಿಪೇರ್ ಶೆಡ್ಯೂಲು, ಈ ಥರ ವಿಚಾರಗಳು ವಾಟ್ಸ್ಯಾಪ್ ಮತ್ತು ಫೇಸ್ಬುಕ್ ಮುಖಾಂತರ ಕೆಲ ವ್ಯಕ್ತಿಗಳಿಗೆ ಶೇರ್ ಮಾಡಿದಾಗೆ ಕಂಡು ಬಂದಿದೆ ಒಂದು. ಎರಡನೇದು, ಬರೀ ಶೇರ್ ಮಾಡಿದಷ್ಟೇ ಅಲ್ಲ, ಅದಕ್ಕೋಸ್ಕರ ಅವರು ದುಡ್ಡು ಸಹ ಪಡ್ಕೊಂಡಿದ್ದಾರೆ ಅಂತಲೂ ನಮ್ಮ ಪ್ರಾಥಮಿಕ ತನಿಖೆಯಲ್ಲಿ ಕಂಡು ಬಂದಿದೆ. ಅದರ ಬೇಸಿಸ್ ಮೇಲೆ ಸಿ ಆರ್ ನಂಬರ್ ನೂರ ಇಪ್ಪತ್ತೆಂಟು ಬಾರ್ ಎರಡು ಸಾವಿರದ ಇಪ್ಪತ್ತೈದು ಮಲ್ಪೆ ಪೊಲೀಸ್ ಠಾಣಾ ವ್ಯಾಪ್ತಿ, ಅದರಲ್ಲಿ one fifty two B N S ಅಂದರೆ ಕಂಟ್ರಿದು ಸೋವರ್ನಿಟಿಗೆ ಧಕ್ಕೆ ಆಗುವಂಥ ರೀತಿಯಲ್ಲಿರುವ ಅಪರಾಧಗಳು, ಅದೇ ರೀತಿ section three and five Official Secrets Act, ಈ ಮೂರು ಸೆಕ್ಷನ್ ಅಡಿಗಳಲ್ಲಿ ನಾವು ಎಫ್ ಐ ಆರ್ನ್ನು ದಾಖಲು ಮಾಡಿಕೊಂಡು ಇಬ್ಬರು ಜನ ಆರೋಪಿಗಳು, ಒಬ್ಬರ ಹೆಸರು ರೋಹಿತ್, ಅವರು ಉತ್ತರ ಪ್ರದೇಶ ಸುಲ್ತಾನ್ಪುರ್ ಮೂಲದವರು. ಅದೇ ರೀತಿ ಇನ್ನೊಬ್ಬರ ಹೆಸರು ಸೆಂಟ್ರಿ ಸಂತ್ರಿ ಸಂತ್ರಿ ಅಂತ ಹೇಳಿ ಇನ್ನೊಬ್ಬರು, ಇವರಿಬ್ಬರು ಸುಲ್ತಾನ್ಪುರ್ ಜಿಲ್ಲೆ ಮೂಲತವರೇ. ಈ ಸಂತ್ರಿ ಅಂತ ಹೇಳಿದವರು ಈಗಲೂ ಕೊಚ್ಚಿನ್ ಶಿಪ್ಯಾರ್ಡಲ್ಲೇ ಅಲ್ಲೇ ವರ್ಕ್ ಮಾಡ್ತಿದ್ದಾರೆ ಕೇರಳದಲ್ಲಿ. ಅದೇ ರೀತಿ ರೋಹಿತ್ ಎಂಬುವರು ಇಲ್ಲಿ ಉಡುಪಿ ಕೊಚ್ಚಿನ್ ಶಿಪ್ಯಾರ್ಡ್ ಇಲ್ಲಿ ಕಾಂಟ್ರಾಕ್ಚುಯಲ್ ಬೇಸಿಸ್ ಮೇಲೆ ಕೆಲಸ ಮಾಡ್ತಿದ್ದಾರೆ. ನಮ್ಮ ದೃಷ್ಟಿಯ ಅದರಲ್ಲಿ ಅವರು ಕಂಪ್ಲೇಂಟ್ ಕೊಟ್ಟಿರುವಂಥ ವಿಚಾರಗಳಲ್ಲಿ ನೈಜತೆ ಇದೆ ಅಂತ ಗೊತ್ತಾದ ಮೇಲೆ ನಾವು ಎಫ್ ಐ ಆರ್ ತೊಗೊಂಡು ಇಬ್ಬರು ಜನ ಆರೋಪಿಗಳನ್ನು ಅರೆಸ್ಟ್ ಮಾಡಿ ಜುಡಿಷಿಯಲ್ ಕಸ್ಟಡಿಗೆ ಕಳಿಸಿದ್ದೀವಿ. ನಾಳೆ ನಾವು ಪೊಲೀಸ್ ಕಸ್ಟಡಿಗೆ ತೊಗೊಂಡು ಮತ್ತು ಇದರಲ್ಲಿ ಬಂದಿರುವಂತಹ ಫೈನಾನ್ಷಿಯಲ್ ಫ್ಲೋ ಎಲ್ಲಿಂದ ಬಂದಿದೆ, ಯಾವ ರೀತಿಯಲ್ಲಿ ಬಂದಿದೆ, ಮತ್ತು ಇದೇ ರೀತಿ ನಮ್ಮ ನ್ಯಾಷನಲ್ ಸೆಕ್ಯೂರಿಟಿಗೆ ಧಕ್ಕೆ ಆಗುವ ರೀತಿಯಲ್ಲಿರುವಂತಹ ಮಾಹಿತಿಗಳನ್ನು ಶೇರ್ ಮಾಡಿದ ಇನ್ನಿತರ ವ್ಯಕ್ತಿಗಳು ಈ ನೆಟ್ವರ್ಕಲ್ಲಿ ಇದ್ದಾರಾ ಅಥವಾ ಇನ್ನಿತರ ವ್ಯಕ್ತಿಗಳನ್ನು ಬಳಸ್ಕೊಂಡಿದ್ದಾರಾ ಅಂತ ನಮ್ಮ ತನಿಖೆ ಮುಂದುವರಿಯುವುದು ನಮಗೆ ಗೊತ್ತಾಗ್ತದೆ. ಸದ್ಯಕ್ಕೆ ಇಬ್ಬರು ಜನ ಆರೋಪಿಗಳನ್ನು ವಶಕ್ಕೆ ತಗೊಂಡಿದ್ದೀವಿ. ಅವರದ್ದು ಈ ಕಾನ್ವರ್ಸೇಷನ್ಸ್ ಮತ್ತು ಇದೆಲ್ಲ ಮಾಡಿರೋ ಡಿಜಿಟಲ್ ಡಿವೈಸಸ್ ಇವೆಲ್ಲ ಸೀಸ್ ಆಗಿದೆ. ಮತ್ತು ತನಿಖೆ ಹರ್ಷ ಪ್ರಿಯಂವದ ಅವರ ನೇತೃತ್ವದಲ್ಲಿ ಮುಂದುವರಿಯುತ್ತಿದೆ.